ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Advocate vinay kumar. ನೀವು ನೋಡ್ತಿದ್ದೀರಾ Kannada legal awareness YouTube channel. ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಅವ್ರು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿರಂತರವಾದ ವೀಡಿಯೋಸ್ಗಳಿಗಾಗಿ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋಗೆ ಬಂದ್ಬಿಡ್ತೀನಿ ಸ್ನೇಹಿತರೆ. ಇವತ್ತಿನ ವೀಡಿಯೋನ ಪ್ರಮುಖವಾದ ಟಾಪಿಕ್, ನಿಮ್ಮ ಆಸ್ತಿಯ ಸ್ವಾಧೀನವನ್ನು ರಕ್ಷಿಸಿಕೊಳ್ಳುವುದು ಹೇಗೆ, how to protect your possession ಅಂತ ಹೇಳಿ ಇವತ್ತಿನ ಟಾಪಿಕ್ಗೆ ಬಂದ್ಬಿಡ್ತೀನಿ ಸ್ನೇಹಿತರೆ. ಏನಂತ ಹೇಳಿದ್ರೆ, ನಿಮ್ಗೆ ಯಾವುದೋ ಒಂದು 10 ಎಕರೆ 20 ಎಕರೆ ಜಮೀನು ಇರುತ್ತೆ ಅಂದ್ಕೊಳ್ಳಿ. ನಿಮ್ಮ ತಾತ ಅಥವಾ ಮುತ್ತಾತನ ಹೆಸರಲ್ಲಿ ಅಥವಾ ನಿಮ್ಮ ತಂದೆ ಹೆಸರಲ್ಲಿ RTC ಚಾಲ್ತಿಯಲ್ಲಿರುತ್ತೆ. ಆದರೆ ಆ ಜಮೀನಲ್ಲಿ ಪೊಸೆಷನ್ ಬೇರೆಯವ್ರು ಇರ್ತಾರೆ. ಯಾರೋ ನೀವು ಕೆಲಸ ಹರಿಸಿ ಯಾವುದೋ ಬೇರೆ ಊರಿಗೆ ಹೋಗ್ಬಿಟ್ಟಿರ್ತೀರ, ಆ ಜಮೀನನ್ನ ಬಿಟ್ಬಿಟ್ಟು ಅದೇ ಗ್ರಾಮದ ನಿವಾಸಿಗಳು ಯಾರೋ ಒಬ್ಬರು ನಿಮ್ಮ ಜಮೀನನ್ನು ಅಕ್ವೈರ್ ಮಾಡಿಕೊಂಡು ವ್ಯವಸಾಯ ಮಾಡ್ಕೊಂಡು ಬರ್ತಾ ಇರ್ತೀರಾ. ಅಂಥ ಸಂದರ್ಭದಲ್ಲಿ ನೀವು ಅವರನ್ನು ಹೇಗೆ ಖಾಲಿ ಮಾಡಿಸ್ಬೇಕು, ಯಾವ ಕೇಸ್ ಹಾಕಿ ಖಾಲಿ ಮಾಡಿಸ್ಬೇಕು ಅಂತ ಹೇಳಿದ್ರೆ ಸ್ನೇಹಿತರೆ, ಅವರ ವಿರುದ್ಧ ಒಂದು ಇಂಜೆಕ್ಷನ್ ಸೂಟನ್ನು ಹಾಕಿ ಖಾಲಿ ಮಾಡಿಸ್ಬೇಕಾಗತ್ತೆ ಸ್ನೇಹಿತರೆ. ಸಾಮಾನ್ಯವಾಗಿ ಈ ಥರ ನೀವು ಪೊಸಿಷನಲ್ಲೇ ಇರೋದಿಲ್ಲ, ಹಾಗಾಗಿ ನೀವು ಇಂಜೆಕ್ಷನ್ ವಿತ್ ಪೊಸಿಷನನ್ನು ಕ್ಲೈಮ್ ಕೇಳ್ತೀರಾ. ಆದರೆ ಆ ಥರ ತಪ್ಪನ್ನು ಮಾಡೋಕ್ಕೆ ಹೋಗಬೇಡಿ. ಯಾಕಂತ ಹೇಳಿದ್ರೆ ನೀವೇ ಪೊಸಿಷನಲ್ಲಿ ಅವರಿದ್ದಾರೆ ಅಂತೇಳಿ ಅಡ್ಮಿಟ್ ಮಾಡ್ಕೊಂಡಾಗತ್ತೆ. ಆದ್ದರಿಂದ ಅವರ ವಿರುದ್ಧ ಒಂದು ಕೇಸನ್ನು ಹಾಕಬೇಕು ಅಂತ ಹೇಳಿದ್ರೆ ನಿಮ್ಮ ಆಸ್ತಿಯ ಸ್ವಾಧೀನವನ್ನು ಅತಿ ಶೀಘ್ರದಲ್ಲಿ ನೀವು ತಗೋಬೇಕು ಅಂತ ಹೇಳಿದ್ರೆ, ಇದು ಜಮೀನಿಗೆ ಸಂಬಂಧಪಟ್ಟದಾಗಿರ್ಬೋದು ಅಥವಾ ಯಾರೋ ಒಬ್ಬರು ನಿಮ್ಮ ಮನೆಯಲ್ಲಿ ಯಾರೋ ಒಬ್ಬರು ಬಾಡಿಗೆ ಇದ್ಕೊಂಡು ಮನೆ ಖಾಲಿ ಮಾಡಲ್ಲ ಅಂತ ಹೇಳಿ ಎದುರಿಸ್ತಾ ಇರ್ಬೋದು, ಅಥವಾ ಯಾರೋ ಅತಿಕ್ರಮಣವಾಗಿ ಟ್ರಸ್ಟ್ ಪಾಸ್ ಮುಖಾಂತರ ನಿಮ್ಮ ಆಸ್ತಿಗೆ ಅವರು ಬಂದು ಕೂತಿದ್ರೆ ಅಂಥ ಸಂದರ್ಭದಲ್ಲಿ, ಅಥವಾ ಗೂಂಡಾಗಿರಿ ಮಾಡಿಕೊಂಡು ನಿಮ್ಮ ಆಸ್ತಿಯಲ್ಲಿ ಜಾಗ ಖಾಲಿ ಮಾಡದೆ ಕೂತಿದ್ರೆ ಅಂಥ ಸಂದರ್ಭದಲ್ಲಿ ನೀವು ಒಂದು ಇಂಜೆಕ್ಷನ್ ಸೂಟನ್ನು ಫೈಲ್ ಮಾಡಬೇಕಾಗತ್ತೆ. ಪೊಸಿಷನನ್ನು ಕೇಳಕ್ಕೆ ಹೋಗಬಾರ್ದು. ಯಾಕಂತ ಹೇಳಿದ್ರೆ ಪೊಸಿಷನ್ನ ಕೇಳಿದ್ರೆ ಆ ಸ್ವಾಧೀನದಲ್ಲಿ ನೀವಿಲ್ಲ ಅಂತ ಹೇಳಿ ನ್ಯಾಯಾಲಯಕ್ಕೆ ಮನವರಿಕೆ ಆಗುತ್ತೆ. ಹಾಗಾಗಿ ನಿಮಗೆ ಅವರ ವಿರುದ್ಧ ಒಂದು ಇಂಜೆಕ್ಷನ್ ಆರ್ಡರ್ ತಗೊಳ್ಳೋದಕ್ಕೆ ಬರೋದಿಲ್ಲ. ಹಾಗಾಗಿ ಆ ವ್ಯಕ್ತಿಯ ವಿರುದ್ಧ ಒಂದು ಪರ್ಮನೆಂಟ್ ಇಂಜೆಕ್ಷನ್ನ ಕೇಳಿ, ಆ ಕೇಳಿದ ನಂತರದಲ್ಲಿ ಒಂದು ಅಪ್ಲಿಕೇಶನ್ನ ಮೂವ್ ಮಾಡಿಕೊಂಡು ನನಗೆ ಟೆಂಪ್ರವರಿಯಾಗಿ ಇಂಜೆಕ್ಷನ್ ಬೇಕು, ಇವರಿಂದ ನನಗೆ ತುಂಬ ತೊಂದರೆ ಆಗ್ತಾ ಇದೆ, ಪೊಸಿಷನ್ ನಾನೇ ಇದ್ದೀನಿ ಅಂತ ಹೇಳಬೇಕು. ನಾನೇ ಪೊಸಿಷನ್ ಇದ್ದೀನಿ, ಆದರೂ ಸಹ ಇವರು ಬಂದು ನಂಗೆ ತೊಂದರೆ ಕೊಡ್ತಾ ಇದ್ದಾರೆ ಅಂತ ಹೇಳಿ ಒಂದು ಅವರ ವಿರುದ್ಧ ಒಂದು ಇಂಜೆಕ್ಷನ್ ಆರ್ಡರ್ನ, ಟೆಂಪ್ರವರಿ ಇಂಜೆಕ್ಷನ್ ಆರ್ಡರ್ನ ಪಡ್ಕೊಬಸ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಅವ್ರು ಸುಮಾರು ವರ್ಷದಿಂದ ಒಂದು ವ್ಯವಸಾಯ ಮಾಡ್ಕೊ ಬಂದಿರ್ಬೋದು. RTCಲಿ ನಿಮ್ಮ ಹೆಸರು ಅಥವಾ ನಿಮ್ಮ ತಂದೆ ಹೆಸರು ಓಡ್ತಾ ಇದೆ ಅಂತ ಹೇಳಿದ್ರೆ ಆ ಏನು ಡಾಕ್ಯುಮೆಂಟನ್ನು ನ್ಯಾಯಾಲಯಕ್ಕೆ ಸಬ್ಮಿಟ್ ಮಾಡ್ತೀರಿ, ಮೇಲ್ನೋಟಕ್ಕೆ ಡಾಕ್ಯುಮೆಂಟ್ ನೋಡ್ತಾ ಇದ್ದಂಗೆ ಪ್ರಾಪರ್ಟಿ ಓನರ್ ನೀವೇ ಅಂತ ಗೊತ್ತಾಗುತ್ತೆ ಸ್ನೇಹಿತರೆ ನ್ಯಾಯಾಲಯಕ್ಕೆ. ಆದ್ದರಿಂದಾಗಿ ಪ್ರಾಪರ್ಟಿ ಡಾಕ್ಯುಮೆಂಟ್ಸ್ ನೋಡ್ತಾ ಇದ್ದಂಗೆ ನಿಮಗೆ ಎಕ್ಸ್ಪಾರ್ಟಿ ಇಂಜೆಕ್ಷನ್ ಆರ್ಡ್ರು ನ್ಯಾಯಾಲಯ ಗ್ರ್ಯಾಂಟ್ ಮಾಡುತ್ತೆ. ಒಂದು ಪ್ರಾಪರ್ಟಿ ಇಂಜೆಕ್ಷನ್ ಗ್ರ್ಯಾಂಟ್ ಮಾಡಿದ್ಮೇಲೆ ನೀವು ಹೋಗಿ ನಿಮಗೆ ಏನು ಒಂದು ಹತ್ತಿರದ ಪೊಲೀಸ್ ಸ್ಟೇಷನ್ ಅವರ ಪೊಲೀಸ್ ಅವರ ಸಹಾಯದಿಂದನೋ ಅಥವಾ ನಿಮಗೆ ಆ ಶಕ್ತಿ ಇದ್ದರೆ ಅವರನ್ನು ದಬ್ಬಾಳಿಕೆಯಿಂದ ಯಾರು ನಿಮ್ಮ ಜಾಗವನ್ನು ಅಕ್ವೈರ್ ಆಕ್ರಮಿಸಿಕೊಂಡಿರ್ತಾರೋ ಅಂಥವರ ವಿರುದ್ಧ ಒಂದು ಹೋರಾಟ ಮಾಡಿ ಅವರನ್ನ ಮನೆಯನ್ನು ಖಾಲಿ ಮಾಡಿಸಿ ನಿಮ್ಮ ಪೊಸಿಷನ್ ನೀವು ತಗೋಬೇಕಾಗತ್ತೆ. ಯಾಕಂತ ಹೇಳಿದ್ರೆ ನೀವು ಇಂಜೆಕ್ಷನ್ ಅಂತ ಪೊಸಿಷನ್ ಕೇಸ್ ಹಾಕ್ತೀನಿ ಅಂತ ಹೇಳಿದ್ರೆ ಕೇಸು ಯಾವಾಗ ಬೇಕಾದ್ರೂ ಮುಗಿಯೋದು, 5 ವರ್ಷಕ್ಕೂ ಮುಗಿಯೋದು, 10 ವರ್ಷಕ್ಕೂ ಮುಗಿಯೋದು. ಅಲ್ಲಿ ತನಕ ಪೊಸಿಷನಲ್ಲಿ ಅವರೇ ಇರ್ತಾರೆ, ನೀವು ಪೊಸಿಷನ್ನ ಕ್ಲೈಮ್ ಮಾಡೋಕ್ಕೆ ಬರೋದಿಲ್ಲ. ಕೇಸ್ ಮುಗಿಯೋ ತನಕ ನೀವು ಪೊಸಿಷನ್ ತಗೊಳಕ್ಕೆ ಬರೋದಿಲ್ಲ. ಹಾಗಾಗಿ ನೀವು ಬರೀ ಇಂಜೆಕ್ಷನ್ ಸೂಟನ್ನು ಫೈಲ್ ಮಾಡಿದ್ರೆ ನ್ಯಾಯಾಲಯ ex parte injunction order pass ಮಾಡುತ್ತೆ. ಆರ್ಡರ್ ಪಾಸ್ ಮಾಡಿದ ನಂತರದಲ್ಲಿ ನೀವು ನಿಮ್ಮ ಬಲ ಪ್ರಯೋಗ ಮಾಡ್ತಿರೋ ಅಥವಾ ಬುದ್ಧಿ ಪ್ರಯೋಗ ಮಾಡ್ತಿರೋ ಅದು ನಿಮಗೆ ಬಿಟ್ಟಿದ್ದು. ಅದನ್ನು ಪ್ರಯೋಗ ಮಾಡಿ ನೀವು ಅವರನ್ನು ಆ ಜಾಗದಿಂದ ಓಡಿಸಿ ನಿಮ್ಮ ಸ್ವಾಧೀನವನ್ನು ನೀವು ಪಡ್ಕೋಬೇಕಾಗತ್ತೆ. ನಂತರದಲ್ಲಿ ನೀವು ಸ್ವಾಧೀನ ಒಂದ್ಸಲ ಪಡ್ಕೊಂಡ್ಬಿಟ್ರೆ ಸಾಕು, ನಿಮ್ಮ ಕೇಸಿಗೆ ಅದು ಪ್ಲಸ್ಮೆಂಟ್ ಆಗುತ್ತೆ. ನೀವೇ ಸ್ವಾಧೀನದಲ್ಲಿ ಇದ್ದೀವಿ ಅಂತ ನೀವು ತೋರಿಸ್ಕೋಬೋದು ನ್ಯಾಯಾಲಯಕ್ಕೆ. ಆದ್ದರಿಂದಾಗಿ ಒಂದು ಈ ಸೂಟನ್ನು ಫೈಲ್ ಮಾಡ್ಬೇಕಾದ್ರೆ ವಿತ್ ಪೊಸಿಷನ್ ಕೇಳಕ್ಕೆ ಹೋಗ್ಬೇಡಿ, ಬರೀ ಇಂಜೆಕ್ಷನ್ ಆರ್ಡರ್ ಮಾತ್ರ ಕೇಳಿ ನೀವು ಅಂತ ಹೇಳ್ಬೋದು ಸ್ನೇಹಿತರೆ. ಆದ್ದರಿಂದ ಇಷ್ಟ ಒಟ್ಟಾರೆಯಾಗಿ ಹೇಳಬೇಕು ಅಂತ ಹೇಳಿದ್ರೆ, ಒಂದು ಯಾರೋ ಒಬ್ಬ ವ್ಯಕ್ತಿ ನಿಮ್ಮ ಆಸ್ತಿಯಲ್ಲಿ ಒಬ್ಬ ಕೂತಿದ್ದಾರೆ ಅಂತ ಹೇಳಿದ್ರೆ ಅಂಥ ಸಂದರ್ಭದಲ್ಲಿ ನೀವು ಒಂದು ಇಂಜೆಕ್ಷನ್ ಆರ್ಡರ್ನ ಪಡ್ಕೊಂಡು ಅವರನ್ನು ಖಾಲಿ ಮಾಡಿಸಿ ನಂತರದಲ್ಲಿ ನೀವು ಅದನ್ನು ಅನುಭವಿಸ್ಕೊಂಡು ಹೋಗ್ಬೇಕು ಅಂತ ಹೇಳ್ಬೋದು ಸ್ನೇಹಿತರೆ. ಇದಿಷ್ಟು ಒಂದು ನಿಮ್ಮ ಪೊಸಿಷನನ್ನು ಯಾವ ರೀತಿಯಾಗಿ ಪ್ರೊಟೆಕ್ಟ್ ಮಾಡೋದು ಅದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಇನ್ನೂ ಹೆಚ್ಚಿನ ವೀಡಿಯೋಸ್ಗಳಿಗಾಗಿ ವೀಕ್ಷಿಸಿ Kannada legal awareness YouTube channel. ನಾನು ನಿಮ್ಮ ಪ್ರೀತಿಯ advocate Vinay Kumar. Thank you.